ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಒಂದು ನಮಗೆ ತುಂಬ ಬೇಕಾಗಿರೋರು ಇರ್ತಾರೆ, ಅವ್ರು ನಮ್ಮಿಂದ ದೂರ ಆಗಿರ್ತಾರೆ. ಅಂದರೆ ಫ್ರೆಂಡ್ಸ್ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಯಾವುದೇ ಒಂದು ಸಂಬಂಧಿಕರಾಗಿರ್ಬೋದು, ತುಂಬ ಚೆನ್ನಾಗಿರ್ತೀವಿ ಅವ್ರ ಜೊತೆಗೆ. ಏನೋ ಒಂದು ಚಿಕ್ಕ ಕಾರಣದಿಂದ ದೂರ ಆಗಿರ್ತಾರೆ. ಅಂದರೆ ಫೋನ್ ಮಾಡ್ತಾ ಇರೋದಿಲ್ಲ, ಕಾಂಟ್ಯಾಕ್ಟಲ್ಲಿ ಇರೋದಿಲ್ಲ, ಒಂದು ಸ್ವಲ್ಪ ದೂರ ಆಗಿರ್ತಾರೆ. ಅಂಥ ಸಂದರ್ಭದಲ್ಲಿ ನಮಗೆ ತುಂಬಾ ನೋವಾಗುತ್ತೆ. ಏಕೆಂದರೆ ಎಷ್ಟು ಚೆನ್ನಾಗಿರುವಂಥವ್ರು ದೂರ ಆದ್ರಲ್ಲ ಅಂತ. ಅಂಥವ್ರನ್ನ ಹೇಗೆ ಅಟ್ರ್ಯಾಕ್ಟ್ ಮಾಡಬೇಕು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಹೌದು, ಬನ್ನಿ. ಈ ಒಂದು ಪೆನ್ನಿನಿಂದ ನಾವು ಆ ಒಂದು ವ್ಯಕ್ತಿಯನ್ನು ಅಟ್ರ್ಯಾಕ್ಟ್ ಮಾಡ್ಬೋದು. ಹೌದು ಸ್ನೇಹಿತರೆ, ಈ ಒಂದು ಪೆನ್ನಿನಿಂದ ನಾವು ಅಟ್ರ್ಯಾಕ್ಟ್ ಮಾಡ್ಬೋದು. ಯಾವ ರೀತಿ ಅನ್ನೋದನ್ನು ನೋಡ್ತೀನಿ, ಹೇಳ್ತೀನಿ ನೋಡಿ. ಈ ಒಂದು ಬ್ಲೂ ಕಲರಿಂದ ಪೆನ್ ತೊಗೊಳ್ಳಿ. ಬ್ಲೂ ಕಲರೇ ಆಗಬೇಕು, ಬೇರೆ ಕಲರ್ದನ್ನು ತೊಗೋಬೇಡಿ. ಬ್ಲೂ ಕಲರಿನ ಪೆನ್ನನ್ನು ತೊಗೊಂಡು ನೋಡಿ, ಈ ಜಾಗದಲ್ಲಿ ಅಂದರೆ ನೀವು ಎಡಗೈಯಲ್ಲಿ ಬರೀತೀರ ಅಂದರೆ ಬಲಗೈಯಲ್ಲಿ ಈ ರೀತಿ ಮಾಡ್ಕೊಳ್ಳಿ, ಬಲಗೈಯಲ್ಲಿ ಬರೀತೀರ ಅಂದರೆ ಎಡಗೈಯಲ್ಲಿ ಮಾಡ್ಕೊಳ್ಳಿ. ನಾನು ಸುಮ್ಮನೆ ತೋರಿಸ್ತಾ ಇದ್ದೀನಿ ನಿಮಗೆ. ನೀವು ನಿಮಗೆ ಯಾವ ವ್ಯಕ್ತಿ ಜೊತೆಗೆ ಒಂದು ಕಂಟಿನ್ಯೂ ಮಾಡಬೇಕು ಅಂದರೆ ರಿಲೇಷನ್ಶಿಪ್ಪು ಅಂದರೆ ಅವ್ರು ನಿಮ್ಮ ಜೊತೆ ಚೆನ್ನಾಗಿರಬೇಕು ಅಂತ ಬಯಸ್ತೀರೋ ಆ ವ್ಯಕ್ತಿಯ ಹೆಸರನ್ನು ಬರೀರಿ ಇಲ್ಲಿ. ಅಂದರೆ ನಾನು ಸುಮ್ಮನೆ ಬರೀತಾ ಇದ್ದೀನಿ, ಒಂದು ಇನಿಷಿಯಲನ್ನು ಬರೀತಾ ಇದ್ದೀನಿ. ನೀವು ಅವ್ರ ನೇಮನ್ನು ಬರೀರಿ ಅಥವಾ ಅವರ ಒಂದು ರಿಲೇಷನ್ಶಿಪ್ ಶಿಪ್ ಏನಿದೆಯೋ ಅದನ್ನು ಬರೀರಿ. ಅಂದರೆ ಫ್ರೆಂಡ್ಸು ಅವರ ಹೆಸರನ್ನು ಬರೀರಿ. ಈ ರೀತಿಯಲ್ಲಿ ಬರೆದು ಈ ರೀತಿಯಾಗಿ ಒಂದು ಡಾಟ್ಸ್ ಅಂದರೆ ಸರ್ಕಲನ್ನು ಹಾಕಿ ಈ ರೀತಿಯಲ್ಲಿ ಹಾಕಿ ಹಾಕಿದ್ದಾದಮೇಲೆ ಅವರ ಫೋನ್ ನಂಬರು ನಮ್ಮ ಹತ್ರ ಇರಬೇಕು ಕಾಂಟ್ಯಾಕ್ಟಲ್ಲಿ, ನಮ್ಮ ಫೋನಲ್ಲಿ, ನಮ್ಮ ಜ ನಮ್ಮ ಫೋನಲ್ಲಿ ಅವ್ರ ನಂಬರ್ ಇರಬೇಕು ಸ್ನೇಹಿತರೆ, ಆಗಲೇ ಸಾಧ್ಯ ಇದು. ಆಗ ಅವ್ರು ಮೆಸೇಜ್ ಮಾಡಬೇಕು ಅಂತ ನಿಮಗೆ ಅನ್ನಿಸ್ತಿದೆಯೋ ಅಥವಾ ಕಾಲ್ ಮಾಡಬೇಕು ಅಂತ ಅನ್ನಿಸ್ತಾ ಇದ್ದರೆ ಅದನ್ನು ಇಲ್ಲಿ ಕೆಳಗಡೆ ಬರೀರಿ. ಅಂದರೆ ಕಾಲ್ ಮೀ ಅಥವಾ ಮೆಸೇಜ್ ಮೀ ಈ ರೀತಿಯಲ್ಲಿ ಬರೀರಿ. ನಾನು ಸುಮ್ಮನೆ ಕಾಲ್ ಮೀ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಈ ರೀತಿಯಲ್ಲಿ ಬರೀರಿ ನೀವು ಅವರ ಒಂದು ಬರೆದು ಬಿಟ್ಟು ಏನು ಮಾಡ್ತೀರಾ ಅಂದರೆ ಇಷ್ಟು ಪೆನ್ನಿನ ಕೆಲಸ ಮುಗೀತು, ಸೈಡ್ಗೆ ಇಟ್ಬಿಟ್ಟು. ಸೊ ನೋಡಿ, ಈ ರೀತಿ ಕೈಯನ್ನು ಎರಡು ಕೈಯನ್ನು ಹಿಡ್ಕೊಂಡು ಯೂನಿವರ್ಸ್ ಹತ್ರ ಕೇಳ್ಕೊಳ್ಳಿ. ಅಂದರೆ ಪ್ರಕೃತಿಯಲ್ಲಿ ಕೇಳ್ಕೊಳ್ಳಿ ಒಂದು ಐದು ನಿಮಿಷ. ಇದನ್ನ ಯಾವಾಗ ಬೇಕಾದರೂ ಮಾಡ್ಬೋದು, ನೀವು ಫ್ರೀ ಇರುವಂಥ ಟೈಮಲ್ಲಿ ಮಾಡಿ. ಒಂದು ಐದು ನಿಮಿಷ ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಅವ್ರನ್ನ ನೆನಪು ಮಾಡ್ಕೊಂಡು ಕೇಳ್ಕೊಳ್ಳಿ. ಈ ರೀತಿ ಇರುವಂಥವ್ರು ನಮ್ಮಿಂದ ದೂರ ಆಗಿದ್ದಾರೆ, ಅವ್ರ ಹೆಸ್ರನ್ನ ಹೇಳ್ಕೊಳ್ಳಿ, ದೂರ ಆಗಿದ್ದಾರೆ, ದಯವಿಟ್ಟು ಯೂನಿವರ್ಸ್ ಅವ್ರು ನನಗೆ ಕಾಲ್ ಮಾಡೋ ಹಾಗೆ ಮಾಡಿ, ಅವ್ರ ರಿಲೇಷನ್ ಕಂಟಿನ್ಯೂ ಮಾಡೋ ಹಾಗೆ ಮಾಡಿ, ಅವ್ರು ಮತ್ತೆ ನಮಗೆ ಮೆಸೇಜ್ ಮಾಡೋ ಹಾಗೆ ಮಾಡಿ ಅಂತಂದು ಐದು ನಿಮಿಷ ಕೇಳಿಕೊಂಡು ನೋಡಿ. ಈ ರೀತಿ ಸುತ್ತನೇ ಈ ರೀತಿಯಲ್ಲಿ ನಾನು ಏನು ಬೆರಳನ್ನು ಆಡಿಸ್ತಾ ಇದ್ದೀನಿ ನೋಡಿ, ಆ ರೀತಿ ಸುತ್ತನೂ ಕೇಳ್ಕೊಳ್ತಾ ಅಂದರೆ ಒಂದು ಐದು ಬಾರಿ ಆಗಿರ್ಬೋದು, ಹತ್ತು ಬಾರಿ ಆಗಿರ್ಬೋದು, ಈ ರೀತಿಯಲ್ಲಿ ಕೇಳ್ಕೊಳ್ ಅಂದರೆ ಕೇಳುತ್ತಾ ಹೇಳ್ತಾ ಬನ್ನಿ. ಅಂದರೆ ಹೇಳ್ತಾ ಬನ್ನಿ ಈ ರೀತಿ ಅಂದ್ಕೊಳ್ತಾ, ಅಂದರೆ ಅವ್ರು ನಮಗೆ ಕಾಲ್ ಮಾಡಬೇಕು ಅಥವಾ ಅವ್ರು ಮೆಸೇಜ್ ಮಾಡಬೇಕು ಅಂತ ಹೇಳ್ಕೊಳ್ತಾ ಬನ್ನಿ ಸ್ನೇಹಿತರೆ, ಅಷ್ಟೇ. ಸೊ ನಾವು ಒಂದು ಪ್ರಕೃತಿಯ ಜೊತೆಗೆ ಯಾವ ರೀತಿಯಾದಂಥ ಸಂಬಂಧವನ್ನು ಇರಿಸ್ಕೊಂಡಿರ್ತೀವೋ ಅದೇ ರೀತಿಯಾಗಿ ಪ್ರಕೃತಿನೂ ಸಹ ನಮಗೆ ಹೆಲ್ಪ್ ಮಾಡುತ್ತೆ. ನಾವು ಪ್ರಕೃತಿಯಲ್ಲಿ ನಮ್ಮ ಒಂದು ಇಂಟೆನ್ಷನನ್ನು ಕೇಳಿಕೊಂಡಾಗ ಅದನ್ನು ಖಂಡಿತವಾಗಿಯೂ ನೆರವೇರಿಸ್ತ ನೆರವೇರಿಸುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದನ್ನು ದಯವಿಟ್ಟು ನೀವು ನಂಬಿಕೆಯಿಂದ ಶ್ರದ್ಧೆ ಅಂದರೆ ನಂಬಿಕೆ ಇಟ್ಟು ಇದನ್ನು ಒಂದು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅವ್ರು ನಿಜವಾಗ್ಲೂ ಕಾಲ್ ಮಾಡೇ ಮಾಡ್ತಾರೆ ಅಥವಾ ಮೆಸೇಜ್ ಮಾಡೇ ಮಾಡಿ ಮತ್ತು ನಿಮ್ಮ ಅವರ ಒಂದು ರಿಲೇಟಿವ್ಸ್ನ ರಿಲೇಷನ್ಶಿಪ್ ಅವರ ನಿಮ್ಮ ರಿಲೇಷನ್ಶಿಪ್ನ ಕಂಟಿನ್ಯೂ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಇದನ್ನು ಈ ರೀತಿ ಮಾಡಿ ಬಿಟ್ಬಿಡಿ ನೀವು. ಅಂದರೆ ರಾತ್ರಿ ಎಲ್ಲಾದರೂ ಮಾಡಿ, ಬೆಳಗ್ಗೆ ಎಲ್ಲಾದರೂ ಮಾಡಿ, ಇಷ್ಟೇ ಸಾಕು. ನಿಮಗೆ ಟೈಮ್ ಇದ್ದಾಗ ಒಂದಿನ ಎರಡು ದಿನ ಮಾಡಿದ್ರೂ ಸಹ ನಡೆಯುತ್ತೆ, ಅಥವಾ ಒಂದೇ ಸಾರಿ ಮಾಡಿದರೂ ನಡೆಯುತ್ತೆ, ಇಷ್ಟೇ ಮುಗೀತು. ನೀವು ನೋಡಿ ಖಂಡಿತ ಒಂದು ದಿನದಲ್ಲಾದರೂ ಆಗ್ಬೋದು, ಎರಡು ದಿನದಲ್ಲಾದರೂ ಆಗ್ಬೋದು, ಒಂದು ವಾರದಲ್ಲಾದರೂ ಆಗ್ಬೋದು. ಖಂಡಿತವಾಗಿಯೂ ಅವ್ರು ನಿಮಗೆ ರಿಟರ್ನ್ಸ್ ಕಾಲ್ ಮಾಡೇ ಮಾಡ್ತಾರೆ, ಮೆಸೇಜ್ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಆಮೇಲೆ ಏನು ಮಾಡಬೇಕು ಅಂದರೆ, ಇದು ಅಕಸ್ಮಾತ್ ಯಾರಿಗಾದರೂ ಈ ರೀತಿ ಕೈಯಲ್ಲಿ ಬರ್ಕೊಂಡಿರೋದು ಗೊತ್ತಾಗುತ್ತೆ ಅಂತ ನಿಮಗೇನಾದರೂ ಅನಿಸಿದರೆ ಅದನ್ನು ಅಳಿಸ್ಕೊಂಬಿಡಿ ಅಷ್ಟೇ, ತೊಳ್ಕೊಂಬಿಡಿ ಅಷ್ಟೇ, ಇನ್ನೇನಿಲ್ಲ. ಇಷ್ಟು ಮಾಡಿಬಿಟ್ಬಿಡಿ ಸ್ನೇಹಿತರೆ. ಖಂಡಿತವಾಗಿಯೂ ನಮ್ಮಿಂದ ದೂರ ಆಗಿರುವಂಥ ವ್ಯಕ್ತಿಗಳು ಆ ಒಂದು ಯೂನಿವರ್ಸ್ ಜೊತೆಗೆ ಕನ ಅಂದರೆ ಕನೆಕ್ಟ್ ಆಗಿರುತ್ತೆ ನಮ್ಮ ಒಂದು ರಿಲೇಷನ್ಶಿಪ್. ಹಾಗಾಗಿ ನಮ್ಮ ಒಂದು ಇಂಟೆನ್ಷನ್ನು ಒಂದು ಖಂಡಿತವಾಗಿಯೂ ನೆರವೇರುತ್ತೆ ಅಂತ ಹೇಳ್ಬೋದು. ನಂಬಿಕೆಯಿಂದ ಇದನ್ನ ಮಾಡಿ ನೋಡಿ, ನೀವೇ ಹೇಳ್ತೀರಾ, ಮಾಡಿ ನೋಡಿ ನಿಮಗೆ ಏನು ಬಂತು ರಿಸಲ್ಟ್ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ ಅಂತ ಹೇಳ್ತಾ, ಸೊ ನನಗೆ ತಿಳಿದಿರುವ ಮಾಹಿತಿನ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ಇದೇ ರೀತಿಯಾಗಿರುವಂಥ ವಿಡಿಯೋದ ಜೊತೆಗೆ ಮತ್ತೆ ಸಿಗೋಣ ಅಂತ ಹೇಳ್ತಾ ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.